ನಮಸ್ಕಾರ ವೀಕ್ಷಕರೇ, ಪ್ರಜಾಫಾಸ್ಟ್ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಆಫ್ರಿನ್. ಕೊಡಲ್ಗಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಕೊಡಲ್ಗಿ ತಾಲೂಕು ಸಮಿತಿ ಕೊಡಲ್ಗಿ ಕುರವತಿಯಿಂದ ಬೆಸ್ಕಾಂ ಇಲಾಖೆಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕೂಡಲಗಿ ತಾಲೂಕಿನಲ್ಲಿ 2 ತಿಂಗಳಿಂದ ಸರಿಯಾಗಿ ವಿದ್ಯುತ್ ಸರಬರಾಜು ಆಗದೆ ಇವರ ಬಗ್ಗೆ ದೂರು ಹಾಗೂ ಸಂಬಂಧಿಸಿದವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಬೆಸ್ಕಾಂ ಕೂಡ್ಲಿಗಿ ಇವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕೂಡ್ಲಿಗಿ ಪಟ್ಟಣದಲ್ಲಿ ವಿದ್ಯುತ್ ಸಮಸ್ಯೆ 2 ತಿಂಗಳಿನಿಂದ ಇರುತ್ತದೆ. ದೂರವಾಣಿಯ ಮೂಲಕ ಕೇಳಿದಾಗ 10 ನಿಮಿಷದಲ್ಲಿ ಬರುತ್ತದೆ ಎಂದು ಉಡಾಫೆ ಉತ್ತರ ಕೊಡುತ್ತಾರೆ. ನಿರ್ಲಕ್ಷ್ಯ ತೋರುವ ಜಿಇ ಲೈನ್ ಮ್ಯಾನ್ ಇವರಿಗೆ ಫೋನ್ ಮಾಡಿ ಎಂದು ಹೇಳುತ್ತಾರೆ. ಲೈನ್ಮ್ಯಾನ್ಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಹೇಳುತ್ತಿದ್ದಾರೆ. ಎಷ್ಟು ಬಾರಿ ಫೋನನ್ನು ಕರೆ ಮಾಡಿದರೂ ಕೂಡ ಸರಿಯಾದ ರೀತಿಯಿಂದ ಸಹಕರಿಸುತ್ತಿಲ್ಲ. ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಸಂಘಟನೆಯು ಅಧಿಕಾರಿ ವಿರುದ್ಧ ದೂರು ಸಲ್ಲಿಸಿದರು. ಎಷ್ಟು ಸಾರಿ ನಾವು ಸಹಾಯವಾಣಿ ಸಂಖ್ಯೆ 1912ಕ್ಕೆ ದೂರವಾಣಿಯ ಮೂಲಕ ಕರೆ ಮಾಡಿದಾಗ ಅವರು ಸಹ ಜೆಇ ಕರೆ ಸ್ವೀಕರಿಸುತ್ತಿಲ್ಲ ಎಂದು ಹೇಳುತ್ತಾರೆ. ಹೀಗಾಗಿ ನಮ್ಮ ಕಟ್ಟಡ ಕಾರ್ಮಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಮುಂದೆ ಏನು ಮಾಡಬೇಕು ಎಂದು ಕೇಳಿದಾಗ ನೀವು ದೂರು ಕೊಡಿ ಎಂದು ಹೇಳುತ್ತಾರೆ. ದೂರು ಕೊಟ್ಟರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಕೊಡಲಗಿ ಪಟ್ಟಣದಲ್ಲೇ ಹೀಗಾದರೆ ಹಳ್ಳಿಗಳ ಗತಿಯೇನು? ಆದ್ದರಿಂದ ತಾವು ದಯಮಾಡಿ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಸದರಿ ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕೆಂದು ಸಂಘಟನೆಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಸಿಐಟಿಯು ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. Bureau report, Konnalli Sridhar.
ಅಧಿಕಾರಿಗಳಿಗೆ, ಕಾರ್ಮಿಕರ ಸಮಸ್ಯೆಗಳನ್ನು ಈಡೇರಿಸಿದ ಅಧಿಕಾರಿಗಳಿಗೆ, ಸಮಸ್ಯೆಗಳನ್ನು ಈಡೇರಿಸಿದ ಅಧಿಕಾರಿಗಳಿಗೆ, ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದರೆ ನಿರ್ಲಕ್ಷ್ಯ ತೋರುವ ಅಧಿಕಾರಿಗೆ. ಸಿಮ್ ಯಾರದು ಯಾರದು? ನಮ್ಮದು ನಮ್ಮದು. ಸಿಮ್ಮು ಯಾರದು ಯಾರದು?
ನಮ್ಮದು ನಮ್ಮದು.
ಸಿಮ್ಮು ಯಾರದು ಯಾರು?
ನಮ್ಮದು ನಮ್ಮದು.
ಇವರು ಆಟ ಆಡಕ್ಕೆ ಸಿಮ್ಮು ಕೊಟ್ಟಿರುವುದಿಲ್ಲ, ಕೊಟ್ಟಿರುವುದಿಲ್ಲ.
ಕೊಟ್ಟಿರೋದಿಲ್ಲ.
ಸಿಮ್ಮು ಆಟ ಆಡಕ್ಕೆ ಕೊಟ್ಟಿರುವುದಿಲ್ಲ, ಕೊಟ್ಟಿರುವುದಿಲ್ಲ.
ಕೊಟ್ಟಿರೋದಿಲ್ಲ, ಕೊಟ್ಟಿರೋದಿಲ್ಲ.
ಸಾರ್ವಜನಿಕರು ಫೋನ್ ಮಾಡಿದಾಗ ಸ್ವೀಕರಿಸಿ ಮಾತಾಡಲೇಬೇಕು, ಮಾತಾಡಲೇಬೇಕು.
ಮಾತಾಡಲೇಬೇಕು, ಮಾತಾಡಲೇಬೇಕು.
ಕರೆಂಟ್ ವಿದ್ಯುತ್ 24 ಅವರ್ಸ್ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಕರೆಂಟ್ ವಿದ್ಯುತ್ 24 ಅವರ್ಸ್ ಟೌನಿನಲ್ಲಿ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
5 ನಿಮಿಷಕ್ಕೊಂದ್ಸಲ ಕರೆಂಟ್ ತೆಗೆಯುವ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
5 ನಿಮಿಷಕ್ಕೊಂದ್ಸಲ ಕರೆಂಟ್ ತೆಗೆಯುವ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ನಿರ್ಲಕ್ಷ್ಯ ತೋರುವ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರುವ ಕೆಬಿ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರುವ ಕೆಬಿ ಜೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನಿರ್ಲಕ್ಷ್ಯ ತೋರುವ ಕೆಬಿ ಎಡಬ್ಲ್ಯೂಗೆ.
ಧಿಕ್ಕಾರ, ಧಿಕ್ಕಾರ.
ಹಾಕೊಟ್ಟಿದ್ವಿ. ಲಾಸ್ಟ್ ಪಿರಮಿಡ್ ತನಕ ನಮ್ಮ ಲೈನ್ ಹಂಗೆ ಹೋಗುತ್ತೆ. ಅಲ್ಲಿ ಯಾವನ ನಾವು ಬಂದು ನೋಡ್ರ ನಮ್ಮ ಲೈನ್ ಬೇರೆ ಎಲ್ಲೂ ಇಲ್ಲ. ನೀವು ನಿಮ್ಮ ಸ್ನೇಹಿತರು ಯಾರನ್ನ ಸುತ್ತಮುತ್ತ ಇರ್ತಾರಲ್ಲ, ಅವ್ರು ಕೇಳಿ ನೋಡ್ರಿ. ಇವರಲ್ಲಿ ರೈತ 7 ತಾಸು ಆಯ್ತಾ ಕರೆಂಟ್ ನಿರಂತರ ವಿದ್ಯುತ್ ಮೇಲೆ ಐತಿಲ್ಲ ಅಂತ.
ನಾನು ಯಾಕೆ ಕೇಳ್ತೀನಿ? ನನಗೆ ಏನು ಬೇಕು?
ಅಲ್ಲಿ ಇಲ್ಲಿರ್ತಕ್ಕಂಥ ಸಮಸ್ಯೆ ಇದು. ನಿಮ್ ತರನೇ ಬೇರೆ ನಾಗರಿಕ ಬಂಧುಗಳಿದಾರಲ್ಲ ರೈತರು, ನಮಗೆ ಬೇಕೇ ಬೇಕಂದ್ರು.
ಹ್ಞೂ, ಮತ್ತೆ?
ನಾವು ಹೇಳಿದ್ವಿ, ಇಲ್ಲ ಟೌನ್ ಅಲ್ಲಿ 200 ಜನ ಸೈನ್ ಮಾಡ್ಕೊಟ್ಟಾರ ಲೆಟರ್, ಅವ್ರು ತೆಗೆದು ಬಿಸಾಕಿ ಅಂತ. 200 ಜನ ನಿಮ್ ತರ ಸೈನ್ ಮಾಡ್ಕೊಟ್ಟಾರೆ ಈ 7 ತಾಸು ಕರೆಂಟ್.
ಅಲ್ಲಿ ನಾನು ತೆಗೆದು ಬಿಸಾಕಂತ ಬಂದಿಲ್ಲ.
ನೀವು ಒಳ್ಳೆ ವಿದ್ಯುತ್ ಬೇಕಾ ಕೇಳಕ್ ಬಂದಿಲ್ಲ.
ಕೇಳಿ.
ನಾವಿಲ್ಲಿ ಒಳ್ಳೆ ವಿದ್ಯುತ್ ಪೂರೈಕೆ ಮಾಡ್ಬೇಕಂದ್ರೆ
ನಾನು ನೀನು ರೇಟಿಂಗ್ ಕೊಡಕ್ಕೆ ನಾನು ದಡ್ಡ ಅಲ್ಲ. ರೈತರು ಕರೆಂಟ್ ತೆಗೆದು 24 ಅವರ್ಸ್ ಕರೆಂಟ್ ಕೊಡೋಣ. ನಾನು ಅವ್ರು ದಡ್ಡದಾರ, 200 ಜನ ಕೊಟ್ಟಾರಲ್ಲ, ಅವ್ರು ದಡ್ಡದಾರ. ನಾನು ಆ ರೀತಿ ಕೊಡಕ್ಕೆ ರೆಡಿ ಇಲ್ಲ. ನನಗೇನು ಬೇಕು? ನನಗೇನು ಬೇಕು?
ಅಲ್ಲ, ನಿಮಗೆ ಬೇಕಾದ್ರೆ ಪೂರೈಸ್ಬೇಕಾದ್ರೆ ನನ್ನ ನೆಟ್ವರ್ಕ್ ಚೆನ್ನಾಗಿರಲ್ಲ. ನಾನು ಶಕ್ತಿಶಾಲಿ ಆಗಿದ್ರೆ ನಿಮಗೆ ಒಳ್ಳೆ ಕರೆಂಟ್ ಕೊಡ್ಬೋದು.
ನಾನು ಹೇಳ್ತಿರೋದು ನೆಟ್ವರ್ಕ್ ಐತಿಲ್ಲ ಅಂತ ನಾನು ಕೇಳಲ್ಲ.
ಅಲ್ಲ, ನಿಮ್ದು ಹೆಂಗಿದ್ರೆ ನೀವು ಯಾವಾಗ ಸ್ವಿಚ್ ಹಾಕಿದ್ರೆ ಬಲ್ಬ್ ಆನ್ ಆಗ್ಬೇಕನ್ನೋದು ನಿಂದು.
ಹೌದು.
ಹಂಗ್ ಕೊಡ್ಬೇಕು ಅಂದ್ರೆ ನಾನು ಇಂಜಿನಿಯರ್ ಟೆಕ್ನಿಕಲಿ ಮಾಡ್ಬೇಕಲ್ಲ.
ಏನು ಪ್ರಾಬ್ಲಮ್ ಐತೋ ಅದನ್ನ ಕೊಡ್ರಿ ನೀವು ರೈಟಿಂಗ್ನಾಗ.
ಅದೇ ಇವ್ನು ತೆಗಿಬೇಕದ್ರಿಂದ. ಯಾರಿಗೆ ಕೊಡ್ಬೇಕು?
ನಮಗೆ ಕೊಡ್ರಿ, ನಮಗೆ ಹಿಂಬರ ಕೊಡ್ರಿ.
ಅದನ್ನ ಕೊಡ್ತೀವಿ.
ಇದನ್ನ ಈ ರೀತಿ ಹಿಂಗೈತೆ ಅಂತ. ಅದು ನಾವೇನು ಮುಂದೆ ಏನು
ಮುಂದೆ ಹೋರಾಟ ಮಾಡಿ, ನೀವು ನಮಗೆ ಸಹಕಾರ ಮಾಡಿದ್ರೆ ಅದರಿಂದ
ಅಲ್ರಿ, ಮುಂದೆ ಏನು ಅಂತ ಸಹಕಾರ ಮಾಡ್ತೋ, ನಾನು ಎಲ್ಲಿಗೆ ಹೋಗ್ತೋ, ಏನ್ ಮಾಡ್ತೋ, ಅದು ನಿನಗೆ ಬಿಟ್ಟದ್ದು. ನೀನು ಹಿಂಬರ ಕೊಡ್ರಿ. ನಿನಗೆ ಹಿಂಬರ ಕೊಡಕ್ ಬರ್ತದಲ್ಲ, ಈಗ ನಾನು ಕೊಟ್ಟಿರೋದು ರಿಪ್ಲೈ ಕೊಡಕ್ ಬರ್ತದಲ್ಲ, ಅದನ್ನು ಸೀಲ್ ಹಾಕಿ ಸೈನ್ ಮಾಡಿ ನೀವು ಕೊಡ್ರಿ. ಮುಂದಿನ ಏನೈತೆ ಅದನ್ನ ಕಾನೂನು ಪ್ರಕಾರ ಏನೈತೆ ಅದು ಮಾಡೋಣ.
ಆಯ್ತು.
ಹಾ?
ಮಾಡ್ತೇವೆ, ಖಂಡಿತ ಮಾಡ್ತೇವೆ.
ಹೌದಾ? ನೀವು ನಿಮ್ದು ಕೂಡ ಫೋನ್ ನಂಬರ್ ಹಾಕಿ ಲಿಂಕ್ ಮಾಡಿ, ನಾವು ಈ ರೀತಿ ಫೋನ್ ಮಾಡಿರ್ತಾರೆ, ನಾನು ರೆಸ್ಪಾನ್ಸ್ ಮಾಡಿದ್ರೆ ಕೊಡ್ರಿ.
ಹೆಸರು ಕೊಡ್ರಿ.
ಹೌದಾ? ಈಗ ಸ್ವಾಮಿ ಬಂದಾರ, ಸ್ವಾಮಿಯ ಬಗ್ಗೆ ಹೇಳಕ್ಕಾಗತ್ತ ನಾನು? ಈಗ ಸ್ವಾಮಿ ಗುರುಗಳು ಎಷ್ಟು ಸ್ವಲ್ಪ.